ಕೇಂದ್ರ ಸರ್ಕಾರ ಜಿಎಸ್ಟಿಯಲ್ಲಿ ಇಳಿಕೆ ಮಾಡಿದೆ. ಇನ್ನು ಕೇಂದ್ರದ ನಿರ್ಧಾರವನ್ನ ಹೋಟೆಲ್ ಮಾಲೀಕರ ಸಂಘ ಸ್ವಾಗತಿಸಿದೆ. ಎಸ್, ಜಿಎಸ್ಟಿಯಲ್ಲಿ ಇಳಿಕೆ ಮಾಡಿದೆ ಕೇಂದ್ರ ಸರ್ಕಾರ. ಕೇಂದ್ರದ ನಿರ್ಧಾರವನ್ನ ಹೋಟೆಲ್ ಮಾಲೀಕರ ಸಂಘ ಸ್ವಾಗತಿಸಿದೆ. ಹೊಟೇಲ್ ರೂಂ ಬಾಡಿಗೆ, ಐಸ್ ಕ್ರೀಂ ಹಾಗೆ ಕೇಕ್, ವಿಮೆ ಮೇಲೆ ಜಿಎಸ್ಟಿ ಇಳಿಕೆಯಾಗಿದೆ. ಬೆಂಗಳೂರು ಹೋಟೆಲ್ ಮಾಲೀಕರ ಸಂಘ ಈ ರೀತಿಯಾಗಿ ಹೇಳಿಕೆಯನ್ನ ಕೊಟ್ಟಿರುವಂಥದ್ದು. ಇನ್ನು 18% ಇದ್ದಂತಹ ಜಿಎಸ್ಟಿಯನ್ನ 5%ಗೆ ಇಳಿಸಿದ್ದಾರೆ. ಈ ಹಿನ್ನೆಲೆ ಜಿಎಸ್ಟಿ ಕೌನ್ಸಿಲ್ಗೆ ಧನ್ಯವಾದವನ್ನ ತಿಳಿಸಿದ್ದಾರೆ ಹೋಟೆಲ್ ಮಾಲೀಕರು. ಕಮರ್ಷಿಯಲ್ ಬಿಲ್ಡಿಂಗ್ ಟ್ಯಾಕ್ಸ್ ಮತ್ತೆ ವಾಣಿಜ್ಯ ಗ್ಯಾಸ್ ಜಿಎಸ್ಟಿ ಇಳಿಸುವಂತೆ ಇದರ ಜೊತೆಗೆ ಮನವಿಯನ್ನ ಕೂಡ ಮಾಡಿಕೊಂಡಿದ್ದಾರೆ. ಸದ್ಯ ಕಮರ್ಷಿಯಲ್ ಬಿಲ್ಡಿಂಗ್ ಮತ್ತೆ ಗ್ಯಾಸ್ಗೆ 18% ಜಿಎಸ್ಟಿ ಇದೆ. ಅದನ್ನ 5%ಗೆ ಇಳಿಸುವಂತೆ ಮನವಿಯನ್ನ ಮಾಡಿದ್ದಾರೆ.
GSTಯಲ್ಲಿ ತಂದಿರುವ ಬದಲಾವಣೆಗಳನ್ನು ನಾವು ಸ್ವಾಗತಿಸುತ್ತಿದ್ದೇವೆ. ವಿಶೇಷವಾಗಿ ನಮ್ಮ ಉದ್ಯಮದಲ್ಲಿ ಜನಸಾಮಾನ್ಯರು ಉಪಯೋಗಿಸುವ ರೂಮ್ ರೆಂಟನ್ನು 12ರಿಂದ 5% ಇಳಿಕೆ ಮಾಡುವುದಲ್ಲದೆ ಕೇಕ್, ನಮ್ಕೀನ್, ಐಸ್ ಕ್ರೀಮ್ ಮುಂತಾದವುಗಳಿಗೂ ಕೂಡ GST 5% ತಂದಿರುವುದು ಬಹಳ ಮೆಚ್ಚುಗೆಯ ವಿಷಯ. ಇದರ ಜೊತೆಗೆ ಇನ್ಸುರೆನ್ಸ್ಗೆ ಕೂಡ GST ವಿನಾಯಿತಿ ತಂದಿರುವುದನ್ನು ನಾವು ಸ್ವಾಗತಿಸುತ್ತಿದ್ದೇವೆ. ಈ ಎಲ್ಲ ಬೆಳವಣಿಗೆಗೆ GST ಕೌನ್ಸಿಲ್ಗೆ ಧನ್ಯವಾದಗಳು. ಹೀಗಿದ್ದರೂ ನಮ್ಮ ಉದ್ಯಮದ ಕಮರ್ಷಿಯಲ್ ಬಿಲ್ಡಿಂಗ್ ರೆಂಟ್ ಮತ್ತು ಇತರ ಕಮರ್ಷಿಯಲ್ ಗ್ಯಾಸ್ಗೆ ಕೂಡ 18% ಇರುವುದನ್ನು 5%ಗೆ ತರಬೇಕಾಗಿತ್ತು. ಇನ್ನು ಕೆಲವೇ ದಿನಗಳಲ್ಲಿ ಇದರ ಬಗ್ಗೆಯೂ ಮನವಿ ಕೊಡಲಿದ್ದೇವೆ. GSTಯಲ್ಲಿ ತಂದಿರುವ ಬದಲಾವಣೆಗಳನ್ನು ನಾವು ಸ್ವಾಗತಿಸುತ್ತಿದ್ದೇವೆ. ವಿಶೇಷವಾಗಿ ನಮ್ಮ ಉದ್ಯಮದಲ್ಲಿ ಜನಸಾಮಾನ್ಯರು ಉಪಯೋಗಿಸುವ ರೂಮ್ ರೆಂಟನ್ನು 12ರಿಂದ 5% ಇಳಿಕೆ ಮಾಡುವುದಲ್ಲದೆ ಕೇಕ್, ನಮ್ಕೀನ್, ಐಸ್ ಕ್ರೀಮ್ ಮುಂತಾದವುಗಳಿಗೂ ಕೂಡ GST 5% ತಂದಿರುವುದು ಬಹಳ ಮೆಚ್ಚುಗೆಯ ವಿಷಯ. ಇದರ ಜೊತೆಗೆ ಇನ್ಸುರೆನ್ಸ್ಗೆ ಕೂಡ GST ವಿನಾಯಿತಿ ತಂದಿರುವುದನ್ನು ನಾವು ಸ್ವಾಗತಿಸುತ್ತಿದ್ದೇವೆ.